ಏನ್ ಮಾವ ಕರೆದ್ರ?
ನಿಮ್ಮ ಅತ್ತೆ ಎಲ್ಲಿಗಿದ್ರಮ್ಮ?
ಅವರು ದೇವಸ್ಥಾನಕ್ಕೆ ಹೋಗಿದ್ದಾರೆ.
ಮತ್ ನಿನ್ ಗಂಡ?
ಅವರು ಈಗಷ್ಟೇ ಸ್ನೇಹಿತರ ಭೇಟಿ ಆಗ್ತೀನಂತ ಹೊರಗಡೆ ಹೋದ್ರು.
ಹಾಗಾದ್ರೆ ನಿನ್ನ ಜೋಪಾನವಾಗಿಡಮ್ಮ,
ಏನ್ ಮಾವ ಇದು?
ಅದರಲ್ಲಿ ಹಣ ಇದೆ. ನಿನ್ನ ಗಂಡ ತನ್ನ ತಾಯಿ ಹತ್ರ ಅಪ್ಪನ ಪೆನ್ಷನ್ ಮೇನದ ಮೇಲೆ ಸಾಲ ತೆಗೆದುಕೊಂಡು ಬಾ, ಸಾಲ ತೆಗೆದುಕೊಂಡು ಬಹಳಷ್ಟು ಒತ್ತಾಯ ಮಾಡ್ತಾ ಇದ್ದಂತೆ. ಅವಳು ಪದೇ ಪದೇ ಬಂದು ನನಗೆ ಕಿರಿಕಿರಿ ಮಾಡ್ತಾ ಇದ್ಲು. ನನ್ನ ಸುಮತಿಗೆ ಮಗ ಅಂದ್ರೆ ಪಂಚಪ್ರಾಣ. ಅವನ ಸುಖ ಸಂತೋಷದಾಗ ತನ್ನ ಸುಖ ಸಂತೋಷವನ್ನು ಕಾಣ್ತಾಳ. ಒಟ್ಟಿನಲ್ಲಿ ನನ್ನ ಸುಮತಿ ಚೆನ್ನಾಗಿರಬೇಕು. ಅದಕ್ಕಾಗಿ ಬ್ಯಾಂಕಿಗೆ ಹೋಗಿ ಸಾಲ ತಕೊಂಡು ಬರಲು ಹೋಗಿದ್ದೆ. ಬ್ಯಾಂಕ್ ಮ್ಯಾನೇಜರು ಅದರ ಮೇಲೆ ಸಾಲ ಕೊಡಲಿಕ್ಕೆ ಬರೋದಿಲ್ಲ ಅಂತ ಹೇಳಿದ್ರು ಕೂಡ ಬಹಳಷ್ಟು ರಿಕ್ವೆಸ್ಟ್ ಮಾಡಿಕೊಂಡು ಸಾಲ ತೆಗೆದುಕೊಂಡು ಬಂದಿದ್ದೀನಿ.
ಮತ್ತೆ
ನಿನ್ನ ಗಂಡ ಬಂದ ತಕ್ಷಣನೇ ಕೊಟ್ಟು ಬಿಡಮ್ಮ, ನನಗೆ ಸ್ವಲ್ಪ ಹೊರಗಡೆ ಕೆಲಸ ಇದೆ, ಹೋಗಿ ಬರ್ತೀನಿ.
ನಿಂತ್ಕೊಳ್ಳಿ ಮಾವ, ಬಿಸಿಲಲ್ಲಿ ಬಂದಿರ್ತೀರಾ, ಬಾಯಾರಿಕೆ ಆಗಿರುತ್ತೆ. ಇರಿ, ನಿಮ್ಮ ಕುಡಿಯೋದಿಕ್ಕೆ ಅಂತ ತಣ್ಣನ ಮಜ್ಜಿಗೆ ತಂದು ಕೊಡ್ತೀನಿ, ಕುಡಿದು ಹೋಗಿರಂತೆ.
ಬೇಡಮ್ಮ, ಯಾಕೋ ನನ್ನ ಮನಸ್ಥಿತಿ ಇವತ್ತು ಸರಿಯಾಗಿಲ್ಲ, ಸ್ವಲ್ಪ ನೀರು ತಂದು ಕೊಡು ಸಾಕು.
ಆಯ್ತು ಮಾವ.
ಹೇ ಭಾರತ್ ಮಾತೆ, ಮಗನಿಗೆ ಜನ್ಮ ನೀಡಿದ ತಪ್ಪಿಗಾಗಿ, ನನ್ನ ಹೆಂಡತಿ ಸುಮತಿಯ ಮನಶಾಂತಿಗಾಗಿ ನೀನೇ ಸೇವೆ ಮಾಡಿದ ಪ್ರತಿಫಲವಾಗಿ ಬಂದ ಹಣವನ್ನೆಲ್ಲ ಮಗನಿಗೆ ಧಾರೆ ಎರೆದು ಕೊಟ್ಟುಬಿಟ್ಟೆ. ಸಾಲದಕ್ಕೆಂದು ತಿಳಿದುಕೊಂಡು ಕೊನೆಗಾಲದಲ್ಲಿ ಆಸರೆಯಾಗಿದ್ದ ಪೆನ್ಷನ್ ಹಣದ ಮೇಲೂ ಸಾಲ ತಕ್ಕೊಂಡು ಬಂದ್ಬಿಟ್ಟೆ. ಇದು ನಿನ್ನ ಮಗನ ಮೇಲೆ ವ್ಯಾಮೋಹ ಬೇಕು, ತಂದೆಯ ಕುರುಡು ಪ್ರೀತಿ ಎನ್ನಬೇಕು, ತಂದೆಯ ಹುಚ್ಚುತನ ಅನ್ನಬೇಕು. ಇದು ಒಂದು ತಿಳಿಯದಾಗಿದೆ ನನಗೆ. ನೋಡೋಣ, ಆ ಭಗವಂತ ಹೇಗೆ ದಾರಿ ತೋರಿಸ್ತಾನೋ ಹಾಗೆ ಜೀವನ ಸಾಕ್ಷಿದ್ರಾಗಿ. ಯಾಕಮ್ಮ ಏನ್ ಮಾಡ್ತಾ ಇದೀಯ? ಹುಷಾರಾಗಿದ್ದಿ ತಾನೆ? ಊಟದ ಮಾಡಿದೆ ಇಲ್ಲ? ಮತ್ತೆ ಯಾಕೆ ಮೈ ಮೇಲೆ ಬೀಳ್ತಾ ಇದೀಯಾ? ಈ ಮನಿಗೊಂದು ಪುಟ್ಟ ಮಗು ಕೊಡ್ತಾ ಇದೀಯಾ? ಇದು ಏನೂ ಇಲ್ಲ ಅಂದ್ರೆ ಏನಿದೆ ಅರ್ಥ? ಏನಾಗ್ತಾ ಇದೆ ನಿನಗೆ?
ಮಾವ, ಹೆಣ್ಣಾಗಿ ನಾನೇ ಲಜ್ಜೆ ಬಿಟ್ಟು ಕೇಳ್ತಾ ಇದ್ದೀನಿ, ಈ ನಿಮ್ಮ ಗಟ್ಟಿ ಮುಟ್ಟಾದ ಬಾಹುಗಳಲ್ಲಿ ಒಂದೇ ಒಂದು ಸಲ ನನ್ನನ್ನ ಬಿಗಿಯಾಗಿ ಅಪ್ಪಿಕೊಳ್ಳಿ ಬನ್ನಿ.
ನಾನು ಕಾಡ್ತಾ ಇರೋದು ಇದೊಂದು ಕೆಟ್ಟ ಕನಸ.
ಕನಸಲ್ಲ ಮಾವ, ನೀನು ಮನಸ್ಸು ಮಾಡಿದ್ದೆ ಆದ್ರೆ ಅದನ್ನ ನಾನ್ ಮನಸ್ಸು ಮಾಡ್ತೀನಿ. ಬನ್ನಿ ಮಾವ.
ಪಾಪಿ, ನಿನ್ನನ್ನು ನನ್ನ ಮಗಳು ಅಂತ ತಿಳ್ಕೊಂಡಿದ್ದೆ. ಲಜ್ಜೆ ಬಿಟ್ಟು ನಿನ್ನ ಮಂಚದ ಕಡೆ ಹೆಜ್ಜೆ ಹಾಕದ್ ಕರಿತಾ ಇದೀಯ ನನ್ನ. ನಿನಗೆ ಬರೀ ಹಣದ ದಾಹ ಮಾತ್ರ ಹೆಚ್ಚಾಗಿದೆ ತಿಳ್ಕೊಂಡಿದ್ದೆ. ಈಗ ಗೊತ್ತಾಗ್ತಾ ಇದೆ ನಿನಗೆ ಕಾಮದ ಪಿತ್ತು ನಿನ್ನ ನೆತ್ತಿಗೆ ಏರಿದೆ ಅಂತ. ನೋಡು, ಇದನ್ನ ಇಷ್ಟಕ್ಕೆ ಮರೆತು ನನ್ನ ಮಗನೊಂದಿಗೆ ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಹೋದ್ರೆ ಸರಿ, ಇಲ್ಲದೆ ಹೋದ್ರೆ ಈ ಮೇಜರ್ ಸೂರ್ಯ ನಿನ್ನದ ಮುಖ ನೋಡ್ಬೇಕಾದ್ರೆ ಹುಷಾರ್.
ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ, ಕೋಪ ಮಾಡ್ಕೊಂಡ್ರೆ ಅದೆಷ್ಟು ಮುದ್ದ ಕಾಣ್ತೀಯ ನನ್ನ ಮಾವ. ನೋಡಿ ಮಾವ, ಈ ಶರ್ಮಿಳಾ ಜೀವನದಲ್ಲಿ ಏನೋ ಆಸೆ ಪಟ್ಟಿಲ್ಲ, ಆಸೆ ಪಟ್ಟಿದ್ದನ್ನ ಬೇರೆಯವರು ಬಿಟ್ಕೊಡೋ ಮಾತೇ ಇಲ್ಲ. ಕಾಲು ಹಿಡ್ದಾದ್ರೂ ಸರಿ, ಕಾಲು ಮುರಿದಾದ್ರೂ ಸರಿ, ನನ್ನ ಆಸೆ ನಾ ತೀರ್ಸ್ಕೊಳ್ಳೋದು ಬಿಡೋದೇ ಇಲ್ಲ.
ಮುಚ್ಚೆ ಬಾಯಿ ಹುಚ್ಚು ನಾಯಿ, ನಿನ್ನ ಮೋಹ ಜಾಲದಲ್ಲಿ ಬೀಳಲು ನನ್ನ ಹೇಸಿ ನಾಯಿ ಅಲ್ಲ, ಕಾಮುಕ ಅಲ್ಲ, ಈ ದೇಶದ ಹೆಮ್ಮೆಯ ಸೈನಿಕ ಸೈನಿಕ ನಾನು. ಪ್ರಾಣ ಪ್ರಾಣ ಬೇಕಾದ್ರೂ ಕೊಟ್ಟೇನು, ಇಂಥ ಕೀಳ ಮಟ್ಟಕ್ಕೆ ಮಾತ್ರ ಇಳಿಯಲಾರೆ. ಈ ನನ್ನ ಭವ್ಯ ಭಾರತ ದೇಶದಲ್ಲಿ ಸೀತೆ, ಸಾವಿತ್ರಿ, ಮಹಾಸತಿ ಅನುಸೂಯ, ಬುದ್ಧ, ಬಸವ, ಅಂಬೇಡ್ಕರ್, ಭಗತ್ ಸಿಂಗ್, ಕರ್ನಲ್ ಕಾರ್ಯಪ್ಪ ಹುಟ್ಟಿದ ನಾಡಿದು. ಇಂಥ ಸಂಸ್ಕೃತ ಬರ್ತ ನನ್ನ ದೇಶದಲ್ಲಿ ಇಂಥ ಹೀನ ಮನಸ್ಥಿತಿಯವಳು ನನ್ನ ಮನೆ ಸೊಸೆ. ವಾಕರಿಕೆ ಆಗ್ತಾ ಇದೆ ನನಗೆ, ವಾಕರಿಕೆ ಆಗ್ತಾ ಇದೆ.
ಆಗುತ್ತೆ ಮಾವ, ಆಗದೆ ಇನ್ನೇನು ಮಾಡುತ್ತೆ? ಈ ನಿನ್ನ ಪುಣ್ಯ ಭೂಮಿಯಲ್ಲಿ ರಾವಣ, ಕೀಚಕ, ವೀರಪ್ಪನ್, ನಿತ್ಯಾನಂದವರು ಇಂಥ ಹುಟ್ಟಿಲ್ವೇನ್ರಿ ಈ ನಿಮ್ಮ ಪುಣ್ಯ ಭೂಮಿಯಲ್ಲಿ? ಅಷ್ಟೇ ಯಾಕೆ, ಅಣ್ಣ ತಂಗಿಯದು ಸೋಗ್ ಹಾಕಿ ಚಕ್ಕಂದಾಡೋರು ಎಷ್ಟಿಲ್ಲ ಈ ನಿಮ್ಮ ಪುಣ್ಯ ಭೂಮಿಯಲ್ಲಿ. ಅಣ್ಣನ ಹೆಂಡತಿಗೆ ಅಂದ್ರೆ ಹೆತ್ತ ತಾಯಿ ಸಮನ, ಅಂತವಳ ಜೊತೆಗೆ ಕದ್ದು ಕಾಮದ ತೀರ್ಸ್ಕೊಳ್ಳೋರು ಎಷ್ಟಿಲ್ಲ ಈ ನಿಮ್ಮ ಪುಣ್ಯ ಭೂಮಿಯಲ್ಲಿ. ಪ್ರಾಣಕ್ಕ ಪ್ರಾಣ ಕೊಡೋ ಸ್ನೇಹಿತ ಹೆಂಡತಿಯನ್ನೇ ಹಾಡಗಲೆಲ್ಲ ಓಡಿಸ್ಕೊಳ್ಳೋರು ಎಷ್ಟಿಲ್ಲ ಈ ನಿಮ್ಮ ಪುಣ್ಯ ಭೂಮಿಯಲ್ಲಿ. ಮಾವ, ಈ ನಿನ್ನ ಪುಣ್ಯ ಭೂಮಿ ಹರಿಕತೆ ಇಷ್ಟು ಸಾಕು ಅಥವಾ ಇನ್ನು ಏನಾದ್ರೂ ಬೇಕು? ನೋಡಿ ಮಾವ, ಮನೇಲಿ ಯಾರು ಇಲ್ಲ, ಒಂದೇ ಒಂದ್ಸಲ ಆಸೆ ಈಡೇರಿಸಿ ಪ್ಲೀಸ್ ಮಾವ.
ದೂರ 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 ಸರಿ.
ಏನಂದೆ ನೀನು? ನೀನು ಹೇಳ್ತಾ ಇರೋದು ಯಾವುದೋ ಕತೆ ಕಾದಂಬರಿಗಳಲ್ಲಿ ಹುಚ್ಚು ಬರಗಾಲ ಆತನ ತಲೆ ಕೆಟ್ಟು ಬರೆದಿರಬಹುದು. ನಿಜ ಜೀವನದಲ್ಲಿ ಹೀಗಿರಲು ಸಾಧ್ಯವಿಲ್ಲ. ಹೀಗಿದ್ದು ಕೂಡ ಒಂದೇ ಒಂದು ಉದಾಹರಣೆ ಸಹಿತಿಲ್ಲ. ಮಾವ ಯಾರು, ಅಣ್ಣ ಯಾರು, ತಮ್ಮ ಯಾರು, ಈ ಸಂಬಂಧಗಳ ಅರ್ಥವೇ ಗೊತ್ತಿಲ್ಲದ ಹುಚ್ಚು ನಾಯಿ ನೀನು. ಒಂದು ಕ್ಷಣ ಈ ನನ್ನ ಮನೆಯಲ್ಲಿತ್ತರೆ ನಿನ್ನ ಜೀವಂತವಾಗಿ ಸುಟ್ಟು ಬಿಟ್ಟೇನೋ. ನನ್ನ ತಾಳ್ಮೆ ಕೆಡುವ ಮುಂಚೆ ನನ್ನ ಮನೆ ಬಿಟ್ಟು ಇಲ್ಲಿಂದ ತೊಲಗು.
ಬರ್ರಿ.
ಯಾಕೆ ಹೇಳ್ತಾ ಇದೀಯ? ಏನಾಗಿದೆ ನಿನಗೆ?
ಇನ್ನು ಏನಾಗ್ಬೇಕ್ರಿ, ಇನ್ನು ಏನಾಗ್ಬೇಕು? ನೋಡಿದ್ರಿ ನಿಮ್ ತಂದೆ ವರ್ತನೆ. ಮನೇಲಿ ಯಾರಿಲ್ಲ ಸಮಯ ನೋಡಿ ನನ್ನ ಸರ್ಸಕ್ಕೆ ಕರೆದ್ರು. ಬೇಡ ಮಾವ, ನಾನ್ ನಿಮ್ ಮಗನ ಹೆಂಡತಿ, ನಿಮ್ ಮಗಳ ಸಮಾನದ ಕಾಲೇ ಬಿದ್ದು ಬೇಡ್ಕೊಂಡ್ರಿ ರೀ. ನೀವು ಬರೋ ಸ್ವಲ್ಪ ಲೇಟ್ ಆಗಿದ್ರು ನಿಮ್ಮ ತಂದೆರ ಅಗ್ನಿ ಜ್ವಾಲ ಎಲ್ಲ ಸುಟ್ಟು ಭಸ್ಮಾಗ್ ಹೋಗ್ತಿದ್ದೀರಿ
ಶರ್ಮಿಳಾ, ಏನ್ ಹೇಳ್ತಾ ಇದೀಯಾ?
ರೀ. ನನ್ನ ಆಣೆ, ನಿಮ್ಮ ಆಣೆ, ನೀವು ಕಟ್ಟ ತಾಳಿ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ಈ ಮಾತು ಸತ್ಯ ಸತ್ಯ ಸತ್ಯ.
ಶರ್ಮಿಳಾ, ಏನ್ ಹೇಳ್ತಾ ಇದೀಯ ನೀನು? ಇಲ್ಲ, ನಾನಿದನ್ನ ನಂಬಲ್ಲ. ಅವ್ರಂತವ್ರಲ್ಲ, ನಾನಿದನ್ನ ಖಂಡಿತ ನಂಬೋದಿಲ್ಲ. ಶರ್ಮಿಳಾ ಹೇಳ್ತಿರೋ ಮಾತು ಸತ್ಯನಾ?
ಯಾವುದು ಸತ್ಯ, ಯಾವುದು ನಿತ್ಯ? ನಾನೇನು ಹೇಳಿ ನಿನಗೆ ಸುಮತಿ? ಮೂರು ದಶಕಗಳ ಕಾಲ ನನ್ನ ಜೊತೆ ಸಂಸಾರ ಮಾಡಿದೀಯ, ನನ್ನ ಮೇಲೆ ನಿನಗೆ ಅನುಮಾನವೇ?
ಅಂದ್ರೆ ಏನಪ್ಪ ನಿನ್ನ ಮಾತಿನ ಅರ್ಥ ಏನು? ನೀನೇನ್ ಹೇಳ್ತಾ ಇದೀಯ, ಅವು ಏನ್ ಹೇಳ್ತಾ ಇದ್ರೆ, ನಾನೇನ್ ಹೇಳ್ತಾ ಇದ್ದೀನಿ?
ಅಪ್ಪ ಮಹೇಂದ್ರ, ಕಣ್ಣಿಗೆ ಕಾಣುವ ದೃಶ್ಯವನ್ನು ಕಂಡು ನಿರ್ಧರಿಸಬೇಡ. ಇದರ ಹಿಂದೆ ಅಡಗಿರುವ ಸತ್ಯಾಸತ್ಯತೆಗಳನ್ನು ಅರಿತು ತೀರ್ಮಾನಿಸು. ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡೆಂಬ ಬಲ್ಲವರ ಗಾದೆ ಮಾತನ್ನು ಅರ್ತಿಲ್ವೇನೋ?
ಅಂದ್ರೇನು ಮಾವ ನಿಮ್ಮ ಮಾತಿನ ಅರ್ಥ? ನನ್ನ ಕಾಮದ ಹೆಚ್ಚಾಗಿದೆ, ತೀರ್ಸ್ ಬನ್ನಿ ಅಂತ ನಾನೇನಾದ್ರೂ ಕೈ ಹಿಡಿದು ಹೇಳದ್ನಾ? ಇಲ್ಲ, ನಿಮ್ ಮಗನಲ್ಲಿ ಗಂಡು ಸ್ಥಾನ ಇಲ್ಲ, ಆ ಕೆಲಸ ನೀವೇ ಮಾಡಿ ಬನ್ನಿ ಅಂತ ನಾನೇನಾದ್ರೂ ಕಾಲಿ ಬಿದ್ದು ಬೇಡ್ಕೊಂಡೇನ್ರಿ? ಇನ್ನೇನ್ರಿ, ಇದ್ದ ವಿಷಯ ಇದ್ದಾಗೆ ಹೇಳಿದ್ರೆ ಯಾರು ನನ್ನ ಮಾತು ನಂಬ್ತಾ ಇಲ್ವೇ? ನಾನೇನ್ ಮಾಡ್ಲಿ? ಎಲ್ಲಿಗೋಗ್ ಸಾಯ್ಲಿ ರೀ?
ಮಾಡಿಬಿಟ್ಟೆ, ನಾನ್ ತುಂಬಾನೇ ತಪ್ಪು ಮಾಡಿಬಿಟ್ಟೆ. ಇದು ಗೋವುಗಳ ನಂದನವನ್ನು ತೀರಿಕೊಂಡು ಈ ನಂದನವನಕ್ಕೆ ನಿನ್ನನ್ನು ಕರ್ಕೊಂಡು ಬಂದೆ. ಈ ಸುಂದರವಾದ ನಂದನವನದಲ್ಲಿ ಒಬ್ಬ ಒಬ್ಬ ಗೋಮುಖ ವ್ಯಾಘ್ರ ಅಂತ ನನಗೆ ಗೊತ್ತಾಗ್ಲಿಲ್ಲ, ಗೊತ್ತಾಗ್ಲೇ ಇಲ್ಲ. ಓಯ್, ಇಷ್ಟು ದಿನ ನನ್ನ ದೇಶ ಕಾಯಕ್ ಹೋಗಿದ್ಯೋ, ಕಂಡ ಕಂಡ ಹೆಂಗಸರ ಬೆಣ್ಣ ಹತ್ತಿ ತಿರ್ಗಾಕ್ ಹೋಗಿದ್ಯೋ ಹೇಳ.
ಶಭಾಷ್ ಮಗನೇ, ಶಭಾಷ್. ಅನ್ನದ ಋಣ ತೀರಿಸಿದ್ರೆ ಪುಣ್ಯವಂತ ಧರ್ಮವಂತ ಮನುಷ್ಯ ಅಂತ ಕರೀತಾರೆ. ದೇಶದ ಋಣ ತೀರಿಸಿದ್ರೆ ವೀರ ಸೈನಿಕ ಅಂತ ಕರೀತಾರೆ. ತಂದೆ ತಾಯಿಗಳ ಋಣ ತೀರಿಸಿದ್ರೆ ಉತ್ತಮ ಮಗ ಅಂತ ಕರೀತಾರೆ. ತಂದೆ ತಾಯಿಗಳ ಅಂತರಂಗವನ್ನು ಅರಿತುಕೊಂಡು ಬಾಳುವ ಉತ್ತಮ ಮಗನಂತೂ ನೀನಾಗಲಿಲ್ಲ. ಬೀದಿಲಿ ಹೋಗು ಈ ಮಾರಿನ ಮರೆ ಕರ್ಕೊಂಡು ಬಂದು ಎತ್ತಪ್ಪನ ಮೇಲೆ ಸಂಶಯ ಪಡುವ ಸಂಶಯ ಪಿಶಾಚಿ ಆದೆ, ಸಂಶಯ ಪಿಶಾಚಿ ಆದೆ.
ತಂದೆಯಾದವನು ಮಕ್ಕಳ ಭವಿಷ್ಯದ ಬಗ್ಗೆ ಟೈಮ್ ಟು ಟೈಮ್ ವಿಚಾರ ಮಾಡಬೇಕಪ್ಪ, ವಿಚಾರ ಮಾಡಬೇಕು. ಆರು ತಿಂಗಳಿೊಮ್ಮೆ ಪೋಲಿಯೋ, ಮೂರು ತಿಂಗಳ ವ್ಯಾಕ್ಸಿನ್ ಮಕ್ಕಳಿಗೆ ಹಾಕಿಸ್ಬೇಕು. ಮಕ್ಕಳನ್ನು ಹತ್ತಾರು ಕಡೆ ಸುತ್ತಾಡಿ ಒಳ್ಳೆಯ ಸ್ಕೂಲ್ಗೆ ಸೇರಿಸ್ಬೇಕು. ಮಕ್ಕಳಿಗೆ ಪ್ರೀತಿಯಿಂದ ಮುತ್ತು ಕೊಟ್ಟು ಹೆಗಲ್ ಮೇಲೆ ಕುಡ್ಕೊಂಡು ಲೋಕದ ಜ್ಞಾನನ ಮಕ್ಕಳಿಗೆ ಇಂಚಿಂಚಾಗಿ ತೋರಿಸ್ಬೇಕು. ಯಾವ್ದು ಮಾಡಿದೀಯಾ ಇದ್ರಲ್ಲಿ? ನೀನು ಯಾವುದು ಮಾಡಿದೀಯ ಹೇಳು. ಯಾವುದು ಇದ್ರಲ್ಲಿ ನಾನು ಬಯಸಲ್ಲ. ನಿನ್ನ ಆತ್ಮ ಸಾಕ್ಷಿಯಿಂದ ಹೇಳು, ಈ ನಿನ್ನ ಆತ್ಮ ಸಾಕ್ಷಿಯಿಂದ ಹೇಳು. ನೀನು ಒಂದು ದಿನವಾದರೂ ನೀನು ಒಂದು ದಿನವಾದರೂ ನನ್ನ ಪಕ್ಕದಲ್ಲಿ ಮಲಗಿ ಎದೆ ಮೇಲೆ ಕೈ ಇಟ್ಟಿದೀಯ ಏನೋ? ನೀ ಎಲ್ಲಿರ್ತೀಯ? ನಿನಗೆ ದೇಶ ಕಾಯುವ ಹುಚ್ಚು, ಆ ದೇಶ ಕಾಯಕ್ ಹೋಗಿದ್ದೀಯಲ್ಲ, ಅಲ್ಲೇ ನೀನು ಬಿದ್ದು ಸತ್ತು ಹೋಗಿದ್ರೆ ಆ ನಿನ್ನ ಹಾಳಾದ ಮುಖನ ಈ ಕಣ್ಣಿಂದ ನೋಡು ತಪ್ತಿತ್ತು, ನಾನ್ ನೋಡು ತಪ್ತಿತ್ತು.
ಆ ಸಾವಿಗೂ ನನ್ನ ಕಂಡ್ರೆ ಭಯ ಕಣೋ. ಯುದ್ಧದಲ್ಲಿ ಎದುರಾಳಿಯ ಮೂರು ಬುಲೆಟ್ಗಳು ಈ ನನ್ನ ಗಂಡನ ಗುಂಡಿಗೆ ಬೇಸಕ್ಕಾಗ್ಲಿಲ್ಲ. ಸತತ ಮೂರು ದಿನಗಳ ಕಾಲ ಸಾವು ಬದುಕಿನ ಮಧ್ಯೆ ಆಸ್ಪತ್ರೆಯಲ್ಲಿ ಹೋರಾಡ್ತಾ ಇದ್ದೆ. ಆದ್ರೆ ನನಗಾಗಿ ನನ್ನ ಇಡೀ ದೇಶದ ಜನ ಮನೆ ಮನೆಗಳಲ್ಲಿ, ಮಠ ಮಂದಿರಗಳಲ್ಲಿ, ಮಸೀದಿಗಳಲ್ಲಿ, ಚರ್ಚ್ಗಳಲ್ಲಿ ನನಗಾಗಿ ಪ್ರಾರ್ಥನೆ ಮಾಡ್ತಾ ಇದ್ರು.
ಮೇಜರ್ ಸೂರ್ಯನಿಗೇನೋ ಆಗ್ಬಾರ್ದು, ಮೇಜರ್ ಸೂರ್ಯ ಪ್ರಾಣಾಪಾಯದಿಂದ ಪಾರಾಗಿ ಬರಬೇಕು ಅಂತ. ಆದ್ರೆ ಇವತ್ತು ನಾನು ಜನ್ಮ ಕೊಟ್ಟ ಮಗ, ನನ್ನ ವಂಶೋದ್ಧಾರಕ, ನನ್ನ ಕರಳಿನ ಕುಡಿ, ನನ್ನ ಸಾವನ್ನೂ ಬಯಸ್ತಾ ಇದ್ದಾನೆ. ಸುಮತಿ, ಸಾರ್ಥಕವಾಗೋಯ್ತು ಕಣೆ ನಮ್ಮ ಬಾಳು, ಸಾರ್ಥಕವಾಗೋಯ್ತು ನಮ್ಮ ಬದುಕು. ಒಬ್ಬನೇ ಒಬ್ಬ ಮಗ, ಮಗನ ಮದುವೆ ಮಾಡಬೇಕು, ಸಾವಿರಾರು ಬಂಧು ಬಾಂಧವರನ್ನೆಲ್ಲ ಕೂಡಿಸ್ಬೇಕು, ನೂರಾರು ಸ್ನೇಹಿತರನ್ನೆಲ್ಲ ಕರೆಸ್ಬೇಕು, ಬಾವಿ ಬೀದಿ ತುಂಬಾ ಹತ್ರ ಹಾಕಿಸ್ಬೇಕು. ಹೆಂಡತಿ, ಮಗ, ಸೊಸೆ, ಮೊಮ್ಮಕ್ಕಳು, ಅಕ್ಕರೆಯ ಸಂಸಾರ ಸಿಹಿ ಸಕ್ಕರೆಯನ್ನು ಸವಿಬೇಕಂತು ಸಾವಿರ ಕನಸಿನ ಕಣಜಾನ ಬೆನ್ನ ಮೇಲೆ ಹೊತ್ತುಕೊಂಡು ರಿಟೈರ್ಡ್ ಆಗಿ ಮನೆಗೆ ಬಂದೆ. ಆದ್ರೆ ಬದ್ದೊಡಿದ್ರೆ ಎಲ್ಲ ತಿರುವು ಮರುವು, ಎಲ್ಲ ತಿರುವು ಮರುವು. ಇದು ಸಂಸಾರ ಅಲ್ಲ ಕಣೆ, ಇದು ವಿಷಸಾಗರ, ಇದು ವಿಷಸಾಗರ. ಅಪ್ಪ ಮಹೇಂದ್ರ, ಏನಂದೆ ನೀನು? ಒಂದು ದಿನ ಆದ್ರೂ ನನ್ನ ಎದೆ ಮೇಲೆ ಕೈ ಇಟ್ಟು ಮಲಗಿಕೊಂಡಿದೀಯಾ ಅಂತೇಳಿ ಆರೋಪಿಸ್ತಿದೀಯ ನನ್ನ? ನಿನ್ನಷ್ಟು ಸ್ವಾರ್ಥಿ ನಾನಲ್ಲಪ್ಪ, ನಿನ್ನಷ್ಟು ಸ್ವಾರ್ಥಿ ನಾನಲ್ಲ. ನಿಯತ್ತಾಗಿ ದೇಶದ ಸೇವೆ ಮಾಡಿದ್ದೀನಿ, ಮೂವತ್ತೆರಡು ವರ್ಷ ಗಡಿ ಕಾದಿದ್ದೀನಿ. ಗಡಿ ಕಾಯ್ತಿರ್ಬೇಕಾದ್ರೆ ನಿನ್ನಂತ ಸಾವಿರಾರು ಮಕ್ಕಳ ಪ್ರಾಣ ಉಳಿಸಿದ್ದೀನಿ ಕಣ, ಪ್ರಾಣ ಉಳಿಸಿದ್ದೀನಿ. ಇಡೀ ದೇಶದ ಮಕ್ಕಳೆಲ್ಲ ನನ್ನ ಮಕ್ಕಳನ್ನ ತಿಳ್ಕೊಂಡಿದ್ದೀನಿ. ನಿನ್ನ ಪಾಲನೆ ಪೋಷಣೆ, ನಿನ್ನ ಜೋಪಾನ ಮಾಡಲಿ ಅಂತ ಹೇಳಿ ಈ ನನ್ನ ಪ್ರಾಣದಾತ ಸುಮತಿ ನಿನ್ನ ಪಕ್ಕದಲ್ಲಿ ಬಿಟ್ಟು ಹೋಗಿದ್ದೆ, ನಿನ್ನ ಪಕ್ಕದಲ್ಲೇ ಬಿಟ್ಟು ಹೋಗಿದ್ದೆ. ಸುಮತಿ, ನಿನ್ನ ಮಾತಿ ಮಾತಿ ಹೇಳ್ತಾ ಇದೆಯಲ್ಲ, ನನ್ನ ಮಗ ಹಾಗೆ ಬೆಳಿತಾನೆ, ಹೀಗೆ ಬೆಳಿತಾನೆ, ಇದೇನೆ ನಿನ್ನ ಮಗನ ಸಾಧನೆ. ನನ್ನ ಮಗ ದೇಶದ ತುಂಬಾ ದೊಡ್ಡ ದೊಡ್ಡ ಡ್ಯಾಮ್ ಕಟ್ತಾನೆ, ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ತಾನೆ, ಹೆತ್ತವರ ಕನಸನ್ನ ನನಸು ಮಾಡ್ತಾನೆ ಅಂತ ಹೇಳ್ತಾ ಇದೀಯಲ್ಲ. ದೇಶದ ತುಂಬಾ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟು ಮಗನಾಗ್ಲಿಲ್ಲ ಕಣೆ ಇವನು. ಹೆತ್ತಪ್ಪನ ಮನಸ್ಸು ಒಡೆಯುವ ಮಣಿಮೂರ್ಖ ಮಗನಾದ, ಮಣಿಮೂರ್ಖ ಮಗನಾದ.
ಮಕ್ಕಳನ್ನು ಹುಟ್ಟಿಸಿದ ಮಾತ್ರಕ್ಕೆ ತಂದೆ ಅನ್ನಲ್ಲಪ್ಪ, ತಂದೆ ಅನ್ನಲ್ಲ. ಮಕ್ಕಳಿಗೆ ಕಾರು, ಬಂಗ್ಲೆ, ಆಸ್ತಿ, ಅಂತಸ್ತು ಮಾಡ್ಬೇಕು. ಏನ್ ಮಾಡ್ದೀಯ ನನಗಂತ? ನೀನ್ ಏನ್ ಮಾಡ್ತೀಯ ಹೇಳು? ಮೂವತ್ತೆರಡು ವರ್ಷ ಗಡಿ ಕಾದು ತಂದ ಹಣ ಎಷ್ಟು ಗೊತ್ತಾ? ಕೇವಲ ಐವತ್ತೊಂದು ಲಕ್ಷ. ಓಯ್, ಬೀದಿ ನಿಂತು ಭಿಕ್ಷೆ ಭಿಕ್ಷೆ ಬೇಡ್ತಾರಲ್ಲ ಭಿಕ್ಷುಕರು, ತಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಲಕ್ಷ ಲಕ್ಷ ದುಡ್ಡು ಮಾಡಿ ಮಕ್ಕಳ ಹೆಸರಿಗೆ ಹೆಸರಿಟ್ಟಿರ್ತಾರೆ. ನಿನಗಿಂತ ಭಿಕ್ಷೆ ಬೇಡವರು ನನ್ನ ಪಾಲಿಗೆ ಅವರೇ ಮೇಲು. ಎಸ್, ಅವರೇ ಮೇಲು.
ಬಲೆ ಮಗನೇ ಬಲೆ, ನನ್ನ ಪ್ರಾಣವನ್ನು ಪಡಿಕಿಟ್ಟು ಶತ್ರುಗಳ ಜೊತೆ ಹೋರಾಡಿ ನಿನಗೆ ತಂದು ಕೊಟ್ಟ ಐವತ್ತೊಂದು ಲಕ್ಷ ಲೆಕ್ಕಕ್ಕನೇ ಇಲ್ವಲ್ಲ? ಏಯ್ ಬಡ್ಡಿ ಮಗನೇ, ಐವತ್ತೊಂದು ಲಕ್ಷಕ್ಕೆ ಮೊದಲು ಸೊನ್ನೆ ಎಷ್ಟು ಬರ್ತಾವಂತ ಗೊತ್ತೇನೋ ಮಗನೇ ನಿನಗೆ? ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನಿನಗೆ ಟೈಮ್ ಕೊಡ್ತೀನಿ. ನಿನ್ನ ಸ್ವಂತ ಪರಿಶ್ರಮದ ಮೇಲೆ ಒಂದು ಸಾವಿರ ರೂಪಾಯಿ ದುಡ್ಕೊಂಡು ಬಾರ ಮಗನೇ. ಆವಾಗ ದುಡ್ಡಿನ ಬೆಲೆ ಏನು ಅಂತ ನಿನಗೆ ಗೊತ್ತಾಗ್ತಾ ಇದೆ. ಏನಂದೆ ನೀನು? ಬೀದಿಯಲ್ಲಿ ಭಿಕ್ಷೆ ಬೇಡುವವರು ಕೂಡ ತಮ್ಮ ಮಕ್ಕಳಿಗೆ ಲಕ್ಷ ಲಕ್ಷ ಗಳಿಸಿಟ್ಟಿರ್ತಾರೆ. ನಿಜ ಕಣಪ್ಪ, ನಿಜ. ನಿಮ್ಮಪ್ಪ ದುಡ್ಡು ಗಳಿಸುವ ಅಡ್ಡದಾರಿ ಹಿಡಿಲಿಲ್ಲ. ಯಾಕಂದ್ರೆ ನಾನೊಬ್ಬ ದೇಶ ಕಣ್ಣ ಹಾಕು ಬಡ ರೈತನ ಮಗ. ನಾನು ಚಿಕ್ಕ ಮಡಿದ್ದಾಗ ಒಂದು ಗ್ಲಾಸ್ ಗಂಜಿ ಕುಡ್ಲಿಲ್ಲ, ಗತಿ ಇರ್ಲಿಲ್ಲ ಕಣ, ಗತಿ ಇರ್ಲಿಲ್ಲ. ವಯಸ್ಸಾದ ತಂದೆ ತಾಯಿಗಳು, ಅವರ ಆಸ್ಪತ್ರೆ ಬಿಲ್ ಕಟ್ಟಬೇಕು, ನಮ್ಮ ಮೂರು ಮಂದಿ ತುತ್ತಿನ ಚೀಲ ತುಂಬಬೇಕು. ಅದಕ್ಕಾಗಿ ದುಡಿದೆ ದುಡಿದೆ ದುಡಿದೆ, ಹಗಲು ರಾತ್ರಿ ಎಡದೆ ದುಡಿದೆ. ಅದ್ರ ಜೊತೆಗೆ ಆರ್ಮಿ ಸೇರ್ಬೇಕೆಂಬ ಕನಸು ಕಟ್ಕೊಂಡೆ. ಬೆಳಗ್ಗೆ ನಾಲ್ಕು ಗಂಟೆಗೆ ಹೇಳ್ತಾ ಇದ್ದೆ, ಕಚ್ಚಾ ರಸ್ತೆಯಲ್ಲಿ ಕಲ್ಲು ಮುಳ್ಳೊಳದೆ ಓಡ್ತಾ ಇದ್ದೆ ಓಡ್ತಾ ಇದ್ದೆ. ಆರ್ಮಿಯಲ್ಲಿ ಫಸ್ಟ್ ಕ್ಲಾಸ್ ಅಲ್ಲಿ ರ್ಯಾಂಕಿಂಗ್ ಬಂದೆ. ನನ್ನ ಕನಸುಗಳನ್ನೆಲ್ಲ ಸಾಕಾರಗೊಳಿಸ್ಕೊಂಡೆ. ಸಂತೋಷ ನಗೆಯನ್ನು ಬೀರಿದೆ. ನಾನು ಪಟ್ಟ ಕಷ್ಟ ನನ್ನ ಮಗ ಪಡಬಾರ್ದೆಂದು ಇಷ್ಟಪಟ್ಟೆ. ತಿಂಗಳ ತಿಂಗಳ ನಿನಗೆ ಹಣ ಕಳಿಸ್ಕೊಟ್ಟೆ. ನಿನ್ನನ್ನು ಇಂಜಿನಿಯರಿಂಗ್ ಓದ್ಲಿಕ್ಕೂ ಪ್ರಾರಂಭ ಮಾಡಿಸಿದೆ. ಅದಕ್ಕಾಗಿ ನಾನು ಈ ಸಂಸ್ಕಾರದಲ್ಲಿದ್ದೀನಿ, ನೀ ಈ ಸಂಸ್ಕಾರದಲ್ಲಿದ್ದೀಯ. ನಾನೇನ್ ಹೇಳಿದ್ರು ಕೂಡ ನಿನಗೆ ಈ ಹೆಣ್ಣಿನ ಮೋಹದ ಅಮಲು, ದುಡ್ಡಿನ ದಾಹ ನಿನ್ನ ತಲೆಯಲ್ಲಿ ತುಂಬಿಕೊಂಡ್ಬಿಟ್ಟಿದೆ. ನಾನ್ ಏನ್ ಹೇಳಿದ್ರು ನಿನ್ನ ತಲೆಯಲ್ಲಿ ಹೋಗಾಗಿಲ್ಲ. ದುಡ್ಡು ದುಡ್ಡು ಅಂತ ಸಾಯ್ತಾ ಇದ್ದೀಯಲ್ಲ, ಕೊನೆಗಾಲದಲ್ಲಿ ಆಸರೆ ಆಗಿದ್ದ ಪೆನ್ಷನ್ ಹಣದ ಮೇಲೂ ಸಾಲ ತೆಗೆದುಕೊಂಡು ಬಂದು ಈ ನಿನ್ನ ಹೆಂಡತಿ ಕೈಯಲ್ಲಿ ಕೊಟ್ಟಿದ್ದೀನಿ. ಅದನ್ನು ತೋಡಿ ಎಲ್ಲಾದ್ರೂ ಹಾಳಾಗಿ ಹೋಗು. ಇನ್ನು ಮೇಲೆ ನಿನ್ನ ಸವಾಸ ನನಗೆ ಬೇಡ, ನನ್ನ ಸವಾಸ ನಿನಗೆ ಬೇಡ.
ಏನಂದ್ರಿ ಮಾವ? ನೀವು ನನ್ನ ಕೈಲಿ ಹಣ ಕೊಟ್ರ? ಯಾವಾಗ ಕೊಟ್ರಿ? ಎಲ್ಲಿ ಕೊಟ್ರಿ? ಎಷ್ಟೊತ್ತಿಗೆ ಕೊಟ್ರಿ? ಯಾಕೆ ಮಾವ ಸುಳ್ಳು ಹೇಳ್ತಾ ಇದ್ರಾ?
ಯಾಕಮ್ಮ ಯಾಕೆ ಸುಳ್ಳು ಹೇಳ್ತಾ ಇದೀಯಾ? ಒಂದು ಹತ್ತು ನಿಮಿಷದ ಹಿಂದ್ಗಡೆ ತಂದಿನ ಕೈಯಲ್ಲಿ ದುಡ್ಡು ಕೊಡ್ಲಿಲ್ಲ ನಾನು. ಅದನ್ನ ತಂದ ಗಂಡನ ಕೈಯಲ್ಲಿ ಕುಡಿದು ಬಿಟ್ಟು ಈಗ ಬಡ್ಡ ಮಾತಾಡ್ತಾ ನಿಂತಿದೀಯಾ?
ರೀ, ನನ್ನ ಮಾತಿನ ನಂಬಿಕೆ ಬರ್ತೆ ಹೋದ್ರೆ ನಾ ಕೊಟ್ ಮಾಡಿ ಇಲ್ಲಿ ಬಿದ್ದಿದ್ರು ನೋಡ್ರಿ.
ಬಲೆ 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 ಹೆಣ್ಣೆ, ಹೀಗೆ ಹೇಳಿ ಎಷ್ಟು ಮನೆಗಳನ್ನು ಹಾಳು ಮಾಡಿಕೊಳ್ಳಿ ಹೆಚ್ಚು ಬೆಂಕಿ ಹಚ್ಚಿಟ್ಟಿದೀಯಾ? ಎಷ್ಟು ಮನೆಯನ್ನು ಗುಡಿಸಿ ಗುಂಡಾಂತರ ಮಾಡಿರ್ಬೇಕು ನೀನು. ಹೀಗೆ ಬಿಟ್ರೆ ಈ ಮನೆಯನ್ನು ಸ್ಮಶಾನ ಮಾಡಿದ್ರು ಸಂದೇಹವಿಲ್ಲ, ನಿನ್ನ ಮಾತ್ರ ಜೀವಂತವಾಗಿ ಬಿಡುವುದಿಲ್ಲ.
ಎಷ್ಟು ಏನಂತ ತಿಳ್ಕೊಂಡಿಯಾ? ನನ್ನ ಕಣ್ಣೆದುರಿಗೆ ನನ್ನ ಹೆಂಡತಿನ ಹೊಡ್ಲಿಕ್ಕೆ ಬಿಡ್ತಿಲ್ಲ. ಎಷ್ಟು ಧೈರ್ಯ ನನಗೆ, ಎಷ್ಟು ಧೈರ್ಯ! ಆಯ್, ಮಗನ ಹೆಂಡತಿ ಅಂದ್ರೆ ಏನಂತ ತಿಳಿದೆ ನೀನು? ಮಗಳ ಸಮ ಕಾಣು ಬಿಟ್ಟು ಮಗಳ ಮೇಲೆ ಕಮ್ಮದ ಕಣ್ಣು ಹಾಕ್ತೀಯ. ಇಂಥವ್ ನನ್ನ ಜೀವ ಸಹಿತ ಬಿಡಲ್ಲ, ಜೀವ ಸಹಿತ.
ರೀ, ನೀವೇನಾದ್ರೂ ಇವ್ರ ಮೇಲೆ ಕೈ ಮಾಡಿದ್ರೆ ನಿಮಗೆ ನನ್ನ ಆಣೆಯಾಗಿ ನಿಮ್ ಕೈ ಮುಗಿತೇನೆ, ದಯವಿಟ್ಟು ಸುಮ್ಮನೆ ಬಿಡಿ.
ನೋಡ್ದೆ ನೀನ್ ಎಂತ ಅನ್ನೋದು ಈ ಕಣ್ಣಿಂದ ನೋಡ್ದೆ. ಇಂಥವ್ ನನ್ನ ಈ ಮನೆಯಲ್ಲಿ ನಾನ್ ಇಟ್ಕೋಬೇಕಾ? ಓಯ್, ಒಂದು ಕ್ಷಣ ಈ ಮನೆಯಲ್ಲಿ ನಿನಗೆ ಇರಲು ಅವಕಾಶ ಇಲ್ಲ. ನಿನ್ನಿಂದ ನೀನಾಗಿ ಮನೆ ಬಿಟ್ಟು ಹೋಗ್ತೀಯೋ ಇಲ್ಲ ಪೊಲೀಸ್ ಸ್ಟೇಷನ್ಗೆ ಫೋನ್ ಹಚ್ಚಿ ಪೊಲೀಸರು ಕರ್ಸ್ಲು, ಪೊಲೀಸರು ಕರ್ಸ್ತೇನೆ.
ಏಯ್! ಕರಿಯಲ ಬಡ್ಡಿ ಮಗನೇ, ಪೊಲೀಸ್ ಕರ್ಸತ್ತೆ ಪೊಲೀಸರು. I am military man. ಕಾಯ್ದೆ ಕಾನೂನು ಎನ್ನುವುದು ಚೆನ್ನಾಗಿ ನನಗೆ ಗೊತ್ತು. ಇದೆಲ್ಲ ನನ್ನ ಸುಯಾರ್ಜಿತ ಆಸ್ತಿ. ನಾನು ಮನಸ್ಸು ಮಾಡಿದ್ರೆ ಈ ಕ್ಷಣಾರ್ಥದ ಮನೆಯನ್ನು ಒದ್ದು ಆಚೆ ಹಾಕಬಲ್ಲೆ. ಆದ್ರೆ ಈ ಹೀನ ಮನಸ್ಥಿತಿಗಳ ಮಧ್ಯೆ ಒಂದು ಕ್ಷಣ ಇರಲು ನನಗೆ ಮನಸ್ಸಿಲ್ಲ. ಸುಮತಿ, ಇಂಥ ವಂಚಕರ ಮಧ್ಯೆ ನಾವು ಇರೋದು ಒಳ್ಳೇದಲ್ಲ. ಎಲ್ಲಾದ್ರೂ ಹೋಗಿ ಪುಟ್ಟ ಗುಡಿಸಲು ಕಟ್ಟಿಕೊಂಡಾದ್ರೂ ಜೀವನ ಸಾಗಿಸೋಣ. ನನ್ನ ಜೊತೆ ಬಂದ್ಬಿಡು, ಇಂಥ ದುಷ್ಟರ ಮಧ್ಯೆ ಇರೋದು ಬೇಡ. ನನ್ನ ಜೊತೆ ಬಂದ್ಬಿಡು.
ಅಲ್ವೋ, ನಿಮ್ಮಪ್ಪ ತಪ್ಪು ಮಾಡಿದ್ದಾರೆ ಅಂದ್ರೆ ನೀ ನಂಬ್ತಾ ಇದೀಯ ಇಲ್ವೋ? ಅವ್ರಂತವ್ರಲ್ಲ, ಅವ್ರೇ ತಪ್ಪು ಮಾಡಿರೋದಕ್ಕೆ ಸಾಧ್ಯನೇ ಇಲ್ಲ. ಅವನೇನೋ ಚಿಕ್ಕವನು, ತಿಳಿದೇ ಮಾತಾಡಿದ್ದಾನೆ, ಅವನಿಗೆ ನಾನ್ ಬುದ್ಧಿ ಹೇಳ್ತೀನಿ. ನೀವು ಮಾತ್ರ ಮನೆ ಬಿಟ್ಟು.
ಹೋಗ್ಬೇಡ್ರಿ, ಹೋಗ್ಬೇಡಿ. ನಿಮ್ಮಪ್ಪನ ಮನೆ ಬಿಟ್ಟು ಹೋಗ್ಬೇಡ ಅಂತ ಹೇಳ.
ಅಂದ್ರೆ ಏನವ ನಿನ್ನ ಮಾತಿನ ಅರ್ಥ ಇದು? ನಿನ್ನ ಗಂಡ ತಪ್ಪು ಮಾಡಿಲ್ಲ, ನನ್ನ ಹೆಂಡತಿನ ತಪ್ಪು ಮಾಡಿದ ನೀನ್ ಹೇಳ್ತಾ ಇದ್ದೇನು? ನಿನ್ನ ಗಂಡ ಮಾಡಿರುವ ಕೆಲಸಕ್ಕ ಕರೆದು ಹೂವಿನ ಹಾರ ಹಾಕಿ ಸನ್ಮಾನ ಮಾಡ್ದಾಗಾಯ್ತೇನೋ? ನೋಡು, ಒಳಗಡೆ ಹೋಗಿ ಬರುವಟ್ರಲ್ಲಿ ಮನೆ ಬಿಟ್ಟು ಹೋದ್ರೆ ಸರಿ, ಇಲ್ಲ ಅಂದ್ರೆ.
ಸುಮ್ನೆ ಆಯ್ತಾ ಮಂಗಳಾರತಿ? ಬೇಡ ಕಣೆ, ಬೇಡ. ನೀನು ತಿಳ್ಕೊಂಡಷ್ಟು ನಿನ್ನ ಮಗ ಸೊಸೆ ಒಳ್ಳೆಯವರಲ್ಲ. ನನ್ನ ಜೊತೆ ಬಂದ್ಬಿಡು.
ಇಲ್ಲ ರೀ, ನಾನ್ ಬರೋದಿಲ್ಲ. ಕಾಯ ವಾಚ ಮನಸ್ಸ ನಿಮ್ ಜೊತೆ ಸಪ್ತಪದಿ ತುಳಿದು ಸಂಸಾರ ಮಾಡ್ದೋಳ್ರಿ ನಾನು. ಆದ್ರೆ ಇವತ್ತು ಯಾಕೋ ಏನೋ ನನ್ನ ಮಗನನ್ ಬಿಟ್ಟು ಬರೋದಕ್ಕೆ ನನ್ನ ಮನಸ್ಸು ಒಪ್ತಾ ಇಲ್ಲ ಅಂದ್ರೆ ನಾನ್ ಬರೋದಿಲ್ಲ ರೀ, ನಾನ್ ಬರೋದಿಲ್ಲ.
ಯಾಕೆ? ನಿನ್ನ ಗಂಡನ ಪ್ರಾಣ ಮಾನ ಮರ್ಯಾದೆ ಮಣ್ಣು ಪಾಲಾಗಿ ಹೋದ್ರೂ ಚಿಂತಿಲ್ಲ, ಮಗನ ಬಿಟ್ಟು ಬರೋದಿಲ್ಲ ಅಂತ ಹೇಳ್ತಾ ಇದೀಯ. ನಿನ್ನ ಹೆತ್ತ ಕರುಳಿನ ಸಂಕಟ ನನಗೆ ಅರ್ಥ ಆಗ್ತಾ ಇದೆ ಕಣೆ. ಅದಕ್ಕೆ ಬಲ್ಲವರು ಹೇಳಿರ್ಬೇಕು, ಅಂತಃಕರಣಕ್ಕೆ ನಾಚಿಗಿಲ್ಲ, ಅಂಗಾಲಿಗೆ ಹೇಸಿಗಿಲ್ಲ ಅಂತ. ಬೇಡ ಕಣೆ, ನನ್ನ ಜೊತೆ ಇನ್ನೂ ಒಂದ್ಸಲ ಅವಕಾಶ ಕೊಡ್ತೇನೆ, ನನ್ನ ಜೊತೆ ಬಂದ್ಬಿಡು. ಇಲ್ಲೇ ಇರ್ತೀಯ, ನಿನ್ನ ಪ್ರಾರಬ್ಧ, ಅದಕ್ಕೆ ನಾನೇನ್ ಮಾಡ್ಲಿ? ಒಂದು ಮಾತಂದ್ರೂ ಸತ್ಯ, ಈ ಮನೆಯಲ್ಲಿ ಎಂದು ನಿನ್ನ ಘನತೆ ಗೌರವಕ್ಕೆ ಕುಂದು ಬರ್ತದನೋ ಅಂದು ಈ ನಿನ್ನ ಮೇಜರ್ ಸೂರ್ಯನ ಹೃದಯದ ಬಾಗಿಲು ಸದಾ ನಿನಗಾಗಿ ತೆರೆದಿರುತ್ತೆ. ನಿನ್ನ ಗಂಡ ಮಾತ್ರ ನಿನಗಾಗಿ ದಾರಿ ಕಾಯ್ತಿರ್ತಾನೆ ಸೂರ್ಯ.
ನಿಮ್ ಕೈ ಮುಗಿತೀನಿ ಅಂದ್ರೆ ಮನೆ ಬಿಟ್ಟು ಹೋಗ್ಬೇಡಿ.